ಶ್ರೀ ಹನುಮಾನ್ ಮಾಲಾ ಸೇವಾ ಸಮಿತಿ ವತಿಯಿಂದ ಪ್ರತಿ ವರ್ಷ ಜಮಖಂಡಿಯಲ್ಲಿ ಮಾಲಾಧಾರಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದು, ಇವತ್ತು ವಿಶೇಷವಾಗಿ ಆ ಒಂದು ಸೇವಾ ಸಮಿತಿ ವತಿಯಿಂದ ಒಂದು ಆಮಂತ್ರಣ ಪತ್ರಿಕೆ, ಅಂದ್ರೆ ಮಾಲಾಧಾರಣೆಯನ್ನ ಯಾವ ರೀತಿಯಾಗಿ ಒಂದು ಆಚರಣೆಯನ್ನ ಮಾಡಬೇಕು ಅನ್ನುವುದನ್ನ ಇವತ್ತು ಎಲ್ಲ ನಮ್ಮ ಹನುಮಾನ್ ಸೇವಾ ಸಮಿತಿಯ ಗೆಳೆಯ ಮಿತ್ರರು ಕೂಡಿ ಇವತ್ತು ಆಮಂತ್ರಣ ಪತ್ರಿಕೆಯನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ವಿಶೇಷವಾಗಿ 42 ದಿನಗಳ ಕಾಲ ನಡೆಯುವಂತ ಈ ವೃತಾಚರಣೆ ಬಹಳ ಒಂದು ಭಕ್ತಿ ಶಕ್ತಿಯಿಂದ ತುಂಬಿರುತ್ತದೆ. ಯಾಕಂದ್ರೆ ಹನುಮಾನಪ್ಪ ಅಂತಂದ್ರೆ ಶಕ್ತಿಗೆ ಇನ್ನೊಂದು ಹೆಸರು ಅಂತ ಹೇಳ್ತೀವಿ. ಅಂತ ಒಂದು ಮಾಲಾಧಾರಣೆ ಮಾಡುವ ಮುಖಾಂತರವಾಗಿ ಎಲ್ಲ ನನ್ನ ಯುವ ಮಿತ್ರರಾಗಲಿ, ಇವತ್ತು ದೇಶದ ಸೇವೆ ಜೊತೆಗೆ ಧರ್ಮದ ಸೇವೆಯನ್ನು ಮಾಡುವಂತ ಒಂದು ಶಕ್ತಿ ಆ ಹನುಮಾನ್ ದಯಪಾಲಿಸಲಿ ಎಂಬ ಮಾತನ್ನು ಹೇಳುತ್ತಾ, ಆ ಮಾಲಾಧಾರೆ ಮಾಡುವಂತ ಎಲ್ಲ ಭಕ್ತಾದಿಗಳಿಗೂ ಕೂಡ ನನ್ನ ಶುಭ ಹಾರೈಕೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.